ಹಾಸನ ತಾಲೂಕಿನ ಕಾರೆಕೆರೆಯಲ್ಲಿ ಕಳೆದ ಮೂವತ್ತು ವರ್ಷದಿಂದ ಕಾರ್ಯನಿರ್ವಹಿಸುತ್ತಿರುವ ಕೃಷಿ ಕಾಲೇಜನ್ನ ಬೆಂಗಳೂರು ಕೃಷಿ ವಿವಿ ವ್ಯಾಪ್ತಿಯಿಂದ ಮಂಡ್ಯದ ನೂತನ ಕೃಷಿ ವಿವಿ ವ್ಯಾಪ್ತಿಗೆ ಸ್ಥಳಾಂತರಿಸುವ ಪ್ರಸ್ತಾಪವನ್ನ ರಾಜ್ಯ ಸರ್ಕಾರ ಕೈಬಿಡಬೇಕು ಎಂದು ಮಾಜಿ ಸಚಿವ ಎಚ್ ಡಿ ರೇವಣ್ಣ ಒತ್ತಾಯಿಸಿದರು. ನಗರದಲ್ಲಿಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸರ್ಕಾರದ ನಡೆ ದುರುದ್ದೇಶದಿಂದ ಕೂಡಿದೆ. ತೀವ್ರ ವಿರೋಧದ ನಡುವೆಯೂ ಸರ್ಕಾರ ತನ್ನ ನಿರ್ಧಾರ ಕೈಬಿಡದಿದ್ದರೆ ಹೋರಾಟಕ್ಕಿಳಿಯುವುದಾಗಿ ಎಚ್ಚರಿಕೆ ನೀಡಿದರು. ಹಾಸನ ಕೃಷಿ ಕಾಲೇಜಿನಲ್ಲಿ ಸುಮಾರು ನಾನೂರು ವಿದ್ಯಾರ್ಥಿಗಳು ಓದುತ್ತಿದ್ದಾರೆ. ಇದು ಜಿಕೆವಿಕೆಯ ವ್ಯಾಪ್ತಿಯಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದೆ. ಆದರೆ ಈ ಬಗ್ಗೆ ಜಿಲ್ಲೆಯ ಜೆಡಿಎಸ್, ಬಿಜೆಪಿ ಶಾಸಕರು ಸದನದಲ್ಲಿ ಚರ್ಚೆ ನಡೆಸಿ ಪ್ರತಿಭಟನೆ ಮಾಡಿದಾಗ ಪ್ರಸ್ತಾವನೆ ಪರಿಶೀಲನೆಯಲ್ಲಿದೆ ಎಂದು ಹೇಳಿದರು. ಆದರೆ ರಾತ್ರೋರಾತ್ರಿ ಮಂಡ್ಯ ವಿವಿಗೆ ಸೇರಿಸುವ ಬಿಲ್ ಪಾಸ್ ಮಾಡಿಕೊಂಡು ರಹಸ್ಯವಾಗಿ ಗವರ್ನರ್ ಸಹಿಗೆ ಕಳುಹಿಸಲಾಗಿದೆ. ಇಂದು ಸಂಜೆ ರಾಜ್ಯಪಾಲರನ್ನು ನಾವು ಭೇಟಿ ಮಾಡಿ ಸದರಿ ಬಿಲ್ಗೆ ಅಂಗೀಕಾರ ನೀಡಬಾರದೆಂದು ಮನವಿ ಮಾಡುತ್ತೇವೆ. ಈಗಾಗಲೇ ಬಿಲ್ ಪಾಸ್ ಮಾಡದಂತೆ ಅರ್ಜಿ ಸಹ ನೀಡಿದ್ದೇವೆ. ಕೃಷಿ ಕಾಲೇಜು ಬೆಂಗಳೂರು ವ್ಯಾಪ್ತಿಯಲ್ಲಿ ಉಳಿಯಬೇಕು. ಕೃಷಿ ಕಾಲೇಜಿನ ಅಭಿವೃದ್ಧಿಗಾಗಿ ಐದು ಹೊಸ ಕೋರ್ಸ್ ಆರಂಭಿಸುವ ಪ್ರಯತ್ನದಲ್ಲಿ ನಾವು ತೊಡಗಿದ್ದೇವೆ. ಬೆಂಗಳೂರು ಎರಡು, ಹಾಸನಕ್ಕೆ ಮೂರು ಹೊಸ ಕೋರ್ಸ್ ನೀಡುವಂತೆ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದು ಹೊಸ ಕೋರ್ಸ್ ಜೊತೆಗೆ ಇನ್ನೂರ ಮೂವತ್ತೆರಡು ಕೋಟಿ ಮಂಜೂರು ಮಾಡಲು ಮನವಿ ಮಾಡಿದ್ದಾರೆ. ಆದರೆ ಈ ಸರ್ಕಾರ ವಿದ್ಯಾರ್ಥಿಗಳ ಹಿತ ಬಲಿಕೊಟ್ಟು ತನ್ನ ಹಗೆತನ ಸಾಧಿಸಲು ಹೊರಟಿದೆ ಎಂದು ಕಿಡಿಕಾರಿದರು. ಹಾಗೆಯೇ ರೈತರ ಹಿತವನ್ನು ಕಡೆಗಣಿಸುತ್ತಿದೆ. ಇದರ ವಿರುದ್ಧ ನಾವು ಹೋರಾಟ ಮುಂದುವರಿಸುತ್ತೇವೆ ಎಂದು ಎಚ್ಚರಿಸಿದರು.
ಗೌರ್ಮೆಂಟ್ ಆಫ್ ಇಂಡಿಯಾ ಪರ್ಮಿಷನ್ ತಗೋಬೇಕು ಅಂತೇಳಿ ಚೀಫ್ ಸೆಕ್ರೆಟ್ರಿಗೆ ಡೆಲ್ಲಿಯಿಂದ ಸಂಬಂಧಪಟ್ಟಂಥ ಅಗ್ರಿಕಲ್ಚರ್ ಮಿನಿಸ್ಟ್ರಿಗೆ ಆಗಲೇ ಆಲ್ರೆಡಿ ಲೆಟ್ರ್ ಬರೆದವ್ರೆ, ಮಿನಿಸ್ಟ್ರಿ ಫಾರ್ ಅಗ್ರಿಕಲ್ಚರ್. ಏನು ಸರ್ ಇದೆಲ್ಲ ಇಟ್ಟು ಇವತ್ತು ಗವರ್ನರಿಗೆ ಮತ್ತೆ ಸಾಯಂಕಾಲ ಐದು ಗಂಟೆ ಅಪಾಯಿಂಟ್ಮೆಂಟ್ ಇದೆ. ಐದು ಗಂಟೆಗೆ ಗವರ್ನರ್ ಹತ್ರ ಹೋಗಿ ನಾವು ಎಮ್ ಎಲ್ ಎಗಳು ಒಂದು ಇದನ್ನು ಮೆಮೊರಂಡಮ್ನ ಕೊಡ್ತಾಯಿದ್ದೀವಿ. ಈ ಥರ ಹಿಂಗೈತೆ ನಮ್ಮ ಕಾಲೇಜ್ ಮುಂದುವರಿಸಿ, ಮತ್ತು ಯಾವುದೇ ಗೌರ್ಮೆಂಟ್ ಆಫ್ ಇಂಡಿಯಾ ಪರ್ಮಿಷನ್ ಇಲ್ದಲೆ ಯಾವುದೇ ಕಾಲೇಜ್ ಮಾಡೋಕ್ಕೆ ಬರೋಲ್ಲ, ಕೃಷಿ ಕಾಲೇಜನ್ನ ಯೂನಿವರ್ಸಿಟಿ ಮಾಡೋಕ್ಕೆ ಬರೋಲ್ಲ, ಗೊತ್ತಾಯ್ತಾ? ಅದರಿಂದ ಇವತ್ತು ನಾವು ಇಷ್ಟೆಲ್ಲ ಇದು ಮಾಡಿದ್ರೂ ನಮ್ಮದೇನು ಅಭ್ಯಂತರ ಇಲ್ಲ. ಇದಕ್ಕೆ ನಮ್ಮ ಕಾಲೇಜನ್ನು ಇಲ್ಲಿ ಉಳಿಸ್ಕೊಡ್ಬೇಕು ಅಂತ. ಇದು ಒಂದು ಒಳ್ಳೆಯ ರೀತಿ ಕಾಲೇಜ್ ನಡೀತಾ ಇದೆ ಬೆಂಗಳೂರು ಯೂನಿವರ್ಸಿಟೀಲಿ, ಒಳ್ಳೊಳ್ಳೆ ಪ್ರೊಫೆಸರ್ಸ್ ಅವರೇ. ಈಗ ಅಲ್ಲಿ ಹೋದ ತಕ್ಷಣ ಮೂವತ್ತು ಜನ ಪ್ರೊಫೆಸರ್ಸ್ ಎಲ್ಲ ಬೆಂಗ್ಳೂರಿಗೆ ಹೋಗ್ತಾರೆ. ಆಮೇಲೆ ಇದು ತಗೊಂಡೋಗ್ತಾರೆ, ಅದೆಲ್ಲ ರೆಡಿ ಆಗೋತ್ತಿಗೆ ಇನ್ನು ಎರಡು ವರ್ಷ ಬೇಕು. ಅಲ್ಲಿವರೆಗೆ ಹುಡುಗರು ಸಫರ್ ಆಯ್ತಾರಲ್ಲ ಸರ್, ಹುಡುಗ್ರ ಪರಿಸ್ಥಿತಿ ಏನಾಗಬೇಕು ಈ ಹುಡುಗರದು? ಮತ್ತು ಇದಲ್ದಲೆ ನಾವೀಗಾಗಲೇ ದೇವೇಗೌಡರು ನಾವು ಐದು ಕ ಐದು ಹೊಸ ಕೋರ್ಸ್ ತರಕ್ಕೆ ಮಾಡಿದ್ದೀವಿ. ಏನು ಸರ್? ಒಂದು Centre for Examination in Agriculture Engineering and Technology, ಅಗ್ರಿಕಲ್ಚರಲ್ಲೇ, ಅದಕ್ಕೆ ನೂರ ಮೂರು ಕೋಟಿ ಬೇಕಾಗುತ್ತೆ. ಬೆಂಗಳೂರಿಗೆ Bengaluru G G G K V K ತರಕ್ಕೆ ಮಾಡ್ತಾಯಿದ್ದೀವಿ. ಅದನ್ನು ದೇವೇಗೌಡರು ಕರೆಸ್ಪಾಂಡೆನ್ಸ್ ನಡೆಸವ್ರೆ ಡೆಲ್ಲಿಗೆ ಈಗಾಗಲೇ. ಆಮೇಲೆ ನ್ಯಾಷನಲ್ ಇದು ಏನು ಸರ್, ವಾಟ್ಸಪ್ ಹಾಕ್ಬಿಡ್ತೀನಿ. ಇದು ಇಪ್ಪತ್ತೈದು ಕೋಟಿ, ಇಪ್ಪತ್ತೈದುವರೆ ಕೋಟಿ ಅದು ಅಗ್ರಿಕ ಜಿ ವಿ ಜಿ ಕೆ ವಿಗೆ. ಆಮೇಲೆ ಇನ್ನೊಂದು non agriculture input product N A I P S ಅಂದರೆ ಹದಿನಾರು ಕೋಟಿ ಎಪ್ಪತ್ತೆರಡು ಲಕ್ಷ college of agriculture science Hassan. ಮತ್ತು ಇನ್ನೊಂದು ಯಾವುದು ರಾಡ್ ಇದು ಅಂತ ಒಂದು ಪ್ರೊಡಕ್ಷನ್ ಅಂತ ಹೇಳಿ, ರಾಡ್ ಪ್ರೊಡಕ್ಷನ್ ಅಂತ, ಅದಕ್ಕೆ ಹದಿನಾಲ್ಕು ಕೋಟಿ ಒಂಬತ್ತು ಲಕ್ಷ ಬೇಕು ಅಗ್ರಿಕಲ್ಚರ್ ಕಾಲೇಜ್ ಹಾಸನ್ಗೆ. ಮತ್ತು ಇನ್ನೊಂದು adviser centre for the tray.